ಓಂ ಶಾಂತಿ. ಜಾನಕಿ ದಾದೀಜಿಯವರ ಅಮೂಲ್ಯವಾದ ಬೋಧನೆಗಳು. ತಾರೀಕಾಗಿದೆ ಮೂರು ಒಂಬತ್ತು ಎರಡು ಸಾವಿರದ ಆರು. ಪತ್ರಪುಷ್ಪದಿಂದ ದಾದೀಜಿಯವರು ತಿಳಿಸ್ತಾ ಇದ್ದಾರೆ, ಜ್ಞಾನದ ಮನನ ಚಿಂತನದ ಜೊತೆ ಜೊತೆಗೆ ಅದನ್ನು ಪ್ರಯೋಗ ಮಾಡುವಂತಹವರಾಗಿ, ಆಮೇಲೆ ಯಾವಾಗ ನಾವು ಜ್ಞಾನದ ಮನನ ಚಿಂತನ ಜೊತೆಗೆ ಅದನ್ನು ಪ್ರಯೋಗದಲ್ಲಿ ತರ್ತೀವೋ ಆವಾಗ ನಮ್ಮಿಂದ ಕತ್ತಲೆ ದೂರ ಆಗುತ್ತೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಬಾಬಾರವರು ಅಮೃತ ವೇಳೆಯಲ್ಲಿ ಮುಂಜಾನೆ ನಮ್ಮನ್ನು ಸದಾ ಎಬ್ಬಿಸ್ತಾರೆ, ಡೈಲಿ ಎಬ್ಬಿಸ್ತಾರೆ. ನಮ್ಮನ್ನು ಎಬ್ಬಿಸುವುದೇ ಬಾಬಾರವರ ಕೆಲಸ. ಮತ್ತು ನಾವು ಎದ್ಬಿಟ್ಟು ಏನು ಮಾಡಬೇಕು? ಸರಿ, ನೀವು ಅವರ ಮುಂದೆ ಕುಳಿತುಕೊಳ್ಳಬೇಕು ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನಾವು ಬಾಬಾರವರು ನಮಗೆ ಅಮೃತ ವೇಳೆಯಲ್ಲಿ ಏನು ಎಬ್ಬಿಸ್ತಾರಲ್ವ, ನಾವು ಎದ್ದ ನಂತರ ನಾವು ಬಾಬಾರವ್ರ ಮುಂದೆ ಕುಳಿತುಕೊಳ್ಳಬೇಕು. ಮುಂಜಾನೆ ನಿದ್ದೆ ಮಾಡದಿರುವ ಈ ಅಭ್ಯಾಸವನ್ನು ನಮಗೆ ಬಾಬಾ ರೂಢಿ ಮಾಡಿಸಿದ್ದಾರೆ. ಉದಾಹರಣೆಗೆ, ಬಾಲ್ಯದಲ್ಲಿ ನಮ್ಮ ಪೋಷಕರು ಮಕ್ಕಳಲ್ಲಿ ಬೆಳೆಸುವ ಆ ಒಂದು ಅಭ್ಯಾಸಗಳು ಅವರ ಜೀವನ ಉದ್ದಕ್ಕೂ ಉಪಯುಕ್ತವಾಗುತ್ತವೆ ಅಲ್ಲವೇ? ಅದೇ ರೀತಿಯಾಗಿ ನಾವೆಲ್ಲರೂ ಬಾಬಾನ ಮಕ್ಕಳು. ನಾವು ವಯಸ್ಸಿನಲ್ಲಿ ದೊಡ್ಡವರಾಗಿದ್ದರೂ ಸಹ ನಾವು ಬಾಬಾರವರಿಗೆ ಮಕ್ಕಳೇ. ನಿಮ್ಮನ್ನು ದೊಡ್ಡವರು ಅಥವಾ ಚಿಕ್ಕವರು ಎಂದು ಪರಿಗಣಿಸುವುದು ತಪ್ಪು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಯಾಕಂದರೆ ನೀವು ಚಿಕ್ಕವರು ಅಂತ ಪರಿಗಣಿಸಿದರೆ ನೀವು ಅಜಾಗರೂಕರಾಗುತ್ತೀರಾ. ಅಂದರೆ ನಮ್ಮ ಮೇಲೆ ನಾವು ಗಮನ ಕೊಡಲ್ಲ, ಹುಡುಗಾಟಿಗೆಲ್ಲಿ ಬಂದ್ಬಿಡ್ತೀರಾ ಅಂತಾರೆ ದಾದೀಜಿಯವರು. ನೀವು ದೊಡ್ಡದಾಗಿ ಯೋಚಿಸಿದರೆ ನೀವು ಅಹಂಕಾರಿ ಆಗುತ್ತೀರ. ನಾವು ಯಾವಾಗ ದೊಡ್ಡವರು ಅಂತ ಹೇಳ್ತೀವೋ ಆವಾಗ ನಾವು ಅಹಂಕಾರದಲ್ಲಿ ಬರ್ತೀವಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಆದ್ದರಿಂದ ನಿಮ್ಮನ್ನು ಬಾಬಾರವರು ಮಗು ಎಂದೇ ಪರಿಗಣಿಸುವುದರಿಂದ ನೀವು ತಕ್ಷಣವೇ ಎರಡು ಪ್ರಯೋಜನಗಳನ್ನು ಪ್ರಯೋಜನಗಳನ್ನು ಪಡೆಯುತ್ತೀರಿ. ಒಂದನೆಯದು ಒಂದು ಅಜಾಗರೂಕತೆಯ ಅಂತ್ಯ ಮತ್ತು ಇನ್ನೊಂದು ದೇಹಾಭಿಮಾನದ ಅಂತ್ಯ. ನೋಡಿ, ಎರಡು ಪ್ರಯೋಜನ ನಮಗಿರುತ್ತೆ. ಯಾವುದು? ಒಂದು, ನಾವು ಅಜಾಗರೂಕತೆಯಿಂದ ಅಂತ್ಯ ಆಗ್ಬಿಡ್ತೀವಿ, ಹುಡುಗಾಟಿಕೆಯಿಂದ ಮುಕ್ತರಾಗ್ಬಿಡ್ತೀವಿ. ಮತ್ತು ಇನ್ನೊಂದು, ನಮ್ಮ ದೇಹ ಅಭಿಮಾನದಲ್ಲಿ ನಾವು ಬರಲ್ಲ. ಯಾವಾಗ ನಾವು ಸದಾ ಬಾಬಾ ಅವರ ಮಕ್ಕಳು ಅಂತ ನಾವು ಪರಿಗಣಿಸಿದಾಗ ಅಂತಾರೆ ದಾದೀಜಿಯವರು. ಬಾಬಾರವರು ಮೊದಲಿಗೆ ಹೇಳುತ್ತಿದ್ದರು ಆರಂಭದಲ್ಲಿ, ಎತ್ತರದ ಬೆಟ್ಟಕ್ಕೆ ಹೋಗಲು ಡಬಲ್ ಇಂಜಿನ್ ಬೇಕು. ಆದ್ದರಿಂದ ನೀವು ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಡಬಲ್ ಇಂಜಿನನ್ನು ಸಹ ಈಗ ಪಡೆದುಕೊಂಡಿದ್ದೀರಾ. ನಿಮ್ಗೆ ಡಬಲ್ ಇಂಜಿನ್ ಸಿಕ್ಕಿದೆ. ಬ್ರಹ್ಮ ಬಾಬಾ, ಶಿವಬಾಬಾ ಇಬ್ಬರೂ ನಮ್ಗೆ ಸಿಕ್ಕಿದ್ದಾರೆ. ಅದಕ್ಕೆ ನಾವು ಉನ್ನತ ಸ್ಥಾನವನ್ನು ಏರಬೇಕು ಅಂತಿದ್ದಾರೆ ದಾದೀಜಿಯವರು. ನಿರಾಕಾರ ಮತ್ತು ನಿರ್ವಿಕಾರಿಯಾಗಿರಿ. ನೀವು ಸದಾ ನಿರಾಕಾರ ಮತ್ತು ನಿರ್ವಿಕಾರಿಯಾಗಿದ್ದೀರಾ. ಇಂದು ಬಾಬಾ ಹೇಳಿದರು, ವಿಕರ್ಮಜೀತ್ ನಿಮ್ಮ ನಾವು ವಿಕರ್ಮಜೀತ್ ಅನ್ನುವಂಥ ನೆನಪು ನಮ್ಮಲ್ಲಿ ಉಳಿಯದಿ ಉಳಿದಿದ್ರೆ ನಾವು ಏನು ಮಾಡೋಕ್ಕೆ ಸಾಧ್ಯ ಅಂದರೆ ನಾವು ವಿಕರ್ಮಾಜೀತರಾಗಬೇಕು. ಆವಾಗಲೇ ನಮಗೆ ನಮ್ಮ ಎಲ್ಲ ವಿಕರ್ಮಗಳನ್ನು ಈಗ ಜಯಿಸುವಂಥ ಸಮಯ, ನಮ್ಮ ಪಾಪಗಳ ಮೇಲೆ ವಿಜಯವನ್ನು ನಾವು ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಹಳೆಯ ಪಾಪಗಳು ನಾಶವಾಗಬಹುದು, ಆದರೆ ಇನ್ನೂ ಇಷ್ಟು ಗೆಲುವು ಇರ್ಬೋದು. ಹಳೆಯ ಪಾಪ ಅಂತೂ ನಾವು ನಾಶ ಮಾಡ್ತೀವಿ, ಆದರೆ ಈಗ ಇನ್ನೂ ಕೆಲವಷ್ಟು ಪಾಪಗಳು ನಾವು ಮಾಡ್ತಾ ಇರ್ತೀವಿ. ಒಬ್ಬರು ಅಳುತ್ತಾರೆ, ಆಮೇಲೆ ಮೂರನ್ನು ಕಳೆದುಕೊಂಡರು, ಸ್ಥಾನ ಕಡಿಮೆ ಆಯಿತು. ನೋಡಿ, ದಾದೀಜಿಯವರು ಹೇಳ್ತಾರೆ, ಯಾವಾಗ ನಾವು ಕಣ್ಣಲ್ಲಿ ಆ ಆನಂದ ಬಾಷ್ಪ ಅಂತ ಹೇಳ್ತೀವೋ ಅದು ಕೂಡ ಬಂದರೂ ಕೂಡ ನಾವು ಎಲ್ಲವನ್ನು ಕಳ್ಕೊಂಡಂತೆ, ಸ ನಮ್ಮ ಪದವಿ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ದಾದೀಜಿಯವರು. ಎಲ್ಲ ನಾವು ಮಾಡಿದಂತಹ ಏನು ಸಂಪಾದನೆ ಇದೆ ಅದೆಲ್ಲ ಕಳೆದು ಹೋಗುತ್ತೆ. ಮೊದಲು ಕಣ್ಣುಗಳಿಂದ ಪ್ರೀತಿಯ ಕಣ್ಣೀರು ಹರಿಯುತ್ತಿತ್ತು. ಇದು ಕೂಡ ಒಂದು ದೌರ್ಬಲ್ಯ ಅಂತಾರೆ ಬಾಬಾರವರು. ಪ್ರೀತಿಯಿಂದ ಕಣ್ಣೀರು ಹರಿಯುವುದು ಕೂಡ ಒಂದು ದೌರ್ಬಲ್ಯ ಆಗಿದೆ. ಇದು ಒಂದು ಪ್ರದರ್ಶನ ಎಂದು ಬಾಬಾ ಹೇಳುತ್ತಾರೆ. ಪ್ರೀತಿಯ ಒಂದು ಕಣ್ಣೀರು ಕೂಡ ಸುರಿಸಿದ ಮಮ್ಮಾರವರನ್ನು ನಾನು ನೋಡಿದ್ದೇನೆ. ನೋಡಿ, ಬಾಬಾರು ಹೇಳ್ತಾರೆ, ಪ್ರೀತಿಯ ಒಂದು ಕಣ್ಣೀರು ಕೂಡ ಮಮ್ಮಾರವರು ಸುರಿಸ್ತಿರ್ಲಿಲ್ವಂತೆ. ಅವರು ಪ್ರೀತಿಯ ಮೂರ್ತರ ಮೂರ್ತ ರೂಪವಾಗಿದ್ದರು. ಜ್ಞಾನವನ್ನು ತುಂಬ ಗಂಭೀರವಾಗಿ ಅವರು ಮನನ ಚಿಂತನೆ ಮಾಡ್ತಾಯಿದ್ರು. ಅದು ಅವರಿಗೆ ಹಾಗೇ ನೆನಪಲ್ಲಿ ಉಳಿದು ಉಳೀತಾ ಇತ್ತು. ಜ್ಞಾನವು ಒಬ್ಬನನ್ನು ಗಂಭೀರವಾಗಿ ಮಾಡುತ್ತದೆ. ಗಂಭೀರ ವ್ಯಕ್ತಿತ್ವ ವ್ಯಕ್ತಿಯಲ್ಲಿ ಯಾವುದೇ ಕಳ್ಳತನ ಅಥವಾ ಮೋಸ ಇರುವುದಿಲ್ಲ. ಅವರು ಒಳಗಡೆ ತೃಪ್ತರಾಗಿರ್ತಾರೆ ಮತ್ತು ಸಂತೋಷವಾಗಿರ್ತಾರೆ. ಬಾಬಾರವರು ಯಾ ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ, ಸಂತೋಷವಾಗಿರಿ ಎಂದು ಅವರು ಹೇಳ್ತಾರೆ ಮತ್ತು ಅವರ ಅನುಭವ ಹೇಳುತ್ತದೆ, ಸಂತೋಷವಾಗಿರುವವನು ಸಂತೋಷವಾಗಿರುತ್ತಾನೆ. ತನ್ನ ರಾಜ್ಯವನ್ನು ಹೇಗೆ ನಾನು ಸಂ ನಾನು ರಾಜ್ಯದಲ್ಲಿ ಹೇಗೆ ಪದವಿಯನ್ನು ಪಡ್ಕೊಳ್ಬೇಕು, ಶ್ರೇಷ್ಠ ಪದವಿಯನ್ನು ಪಡ್ಕೊಳ್ಬೇಕು ಅನ್ನುವಂಥ ಬುದ್ಧಿವಂತನು ಕೆಲಸ ಏನಾಗಿದೆ, ಅವರು ತಮ್ಮ ರಾಜ್ಯವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನುವಂತಹ ಬುದ್ಧಿ ಕೂಡ ಅವರಲ್ಲಿರುತ್ತೆ. ಆಗ ಮಾತ್ರ ಅವರು ನಿಜವಾದ ರಾಜಯೋಗಿ ಎಂದು ಹೇಳಲಾಗುತ್ತೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನಾವು ಸ್ಟೇಜ್ ಮೇಲೆ ಬರುವ ಮೊದಲು ನಾವು ವಿಕರ್ಮಾಜೀತರು ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂತಿಮ ಸಮಯದಲ್ಲಿ ಸ್ಟೇಜಲ್ಲಿ ಬರಬೇಕಾದ್ರೆ ನಾವು ವಿಕರ್ಮಾಜೀತರಾಗಬೇಕು. ಅಹಂಕಾರದಿಂದಲೋ ದುರಾಸೆಯಿಂದಲೋ ಗೌರವದಿಂದಲೋ ಈ ಯಾವ ಪಾಪವನ್ನು ಮಾಡಬಾರದು ಅಂತಿದ್ದಾರೆ. ಅವಮಾನದ ಭಾವನೆ ಇದ್ದರೂ ಕೂಡ ಬಾಬಾ ನಮ್ಮಿಂದ ಹೊರಟು ಹೋದರು, ಬಾಬಾ ನಮ್ಮ ಜೊತೆಗೆ ಇರಲ್ಲ, ನಾನು ಇಲ್ಲಿಯೇ ಉಳಿದೆ, ನಮ್ಮ ಜೊತೆಗೆ ಬಾಬಾ ಈಗ ಕುಳಿತಿದ್ದಾರೆ, ನಮಗೆ ತೋರಿಸ್ತಾ ಇದ್ದಾರೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥದ್ದು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯನ್ನು ಸೃಷ್ಟಿಸಲು ಇದು ಬಹಳಷ್ಟು ಅದೃಷ್ಟ ಅದೃಷ್ಟವನ್ನು ನಮ್ಗೆ ಕೊಟ್ಟಿದೆ. ನಾವೇನು ಸಂಘ ಸಂಘಟನೆ ಮತ್ತು ಸೇವೆಯ ಭಾಗ್ಯ ನಮಗೆ ಸಿಕ್ಕಿದೆ. ಸಂಘಟನೆಯಲ್ಲಿ ಒಬ್ಬರು ಒಬ್ಬ ಒಬ್ಬರಿಗೆ ಇನ್ನೊಬ್ಬರು ನೆನಪು ತರಿಸೋದು ಕೂಡ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಂ, ನೀವು ಏನನ್ನೂ ಹೇಳದಿರ್ಬೋದು, ಆದರೆ ನೀವು ಎಲ್ಲಿದ್ದರೂ ಯಾವ ಸೇವೆ ಮಾಡ್ತಿದ್ರೂ ಒಬ್ರಿಗೊಬ್ಬರು ನೆನಪು ತರಿಸ್ತಾ ಇರಿ. ಅವರು ಜಗತ್ತಿಗೆ ಏನೇನು ಕಲಿಸಬೇಕೋ ಅದನ್ನು ಬಾಬಾರವರು ಹೇಳ್ಕೊಡ್ತಾ ಇದ್ದಾರೆ. ಅವರು ಅದನ್ನು ಪ್ರಪಂಚದ ರಾಜ್ಯವನ್ನು ತೆಗೆದುಕೊಳ್ಳಲು ಕಲಿಸ್ತಾ ಇದ್ದಾರೆ. ನಮಗೆ ಈ ವಿದ್ಯೆಯನ್ನು ಬಾಬಾ ಸತಿಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಲು ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ. ನಾವು ಅಧ್ಯಯನ ಮಾಡಲು ಕುಳಿತು ನಾವೀಗ ಏನು ಮಾಡ್ತಾ ಇದ್ದೀವಿ, ವಿದ್ಯೆಯನ್ನು ರಾಜಯೋಗವನ್ನು ಕಲಿಯಲು ಕುಳಿತಿದ್ದೇವೆ. ಅದು ತುಂಬ ಸುಂದರವಾದ ದೃಶ್ಯವಾಗಿದೆ. ಹೆಚ್ಚಿನ ಆಸಕ್ತಿ ಮತ್ತು ಹೃದಯದಿಂದ ನಾವು ಓದಬೇಕು. ಯಾರು ಹೃದಯದಿಂದ ಓದ್ತಾರೆ ಅವರ ಹೃದಯವು ದಿಲಾರಾಮಗೆ ಸದಾ ಅಂಟಿಕೊಂಡಿರ್ತದೆ. ಆದರೆ ಇಲ್ಲಿ ಟೀಚರ್ ಮೇಲೆ ಪ್ರೀತಿ ಮೂಡಿದ್ದು ತಪ್ಪಲ್ಲ. ನಮಗೆ ಟೀಚರ್ ಮೇಲೆ ಏನಾಗುತ್ತೆ, ಪ್ರೀತಿ ಇರುತ್ತೆ. ಆ ಪ್ರೀತಿ ಇಲ್ಲಿ ತಪ್ಪಲ್ಲ ಅಂತಾರೆ ಬಾ ದಾದೀಜಿಯವರು. ದಿಲ್ವಾಲ ದೇವಸ್ಥಾನವೂ ಕೂಡ ನೆನಪಾರ್ಥವಾಗಿದೆ. ಏಕೆಂದರೆ ದಿಲ್ವಾಲನೊಂದಿಗೆ ತಪಸ್ಸು ಮಾಡಬಹುದು. ಮೊದಲು ನನ್ನ ಹೃದಯವು ಏನಾಯಿತು, ಹಗೂರವಾಯಿತು. ನಂತರ ನಾನು ಪ್ರಿಯತಮೆಯೊಂದಿಗೆ ತಪಸ್ಸಿಗೆ ಕುಳಿತುಕೊಳ್ಳುವ ಶಕ್ತಿಯನ್ನು ಪಡೆದುಕೊಂಡೆ. ನೋಡಿ, ನಾವು ನಮ್ಮ ಹೃದಯದಲ್ಲಿ ಪರಮಾತ್ಮನಿಗೆ ಸ್ಥಾನವನ್ನು ಕೊಟ್ಟರು, ನಂತರ ಪರಮಾತ್ಮನೊಂದಿಗೆ ತಪಸ್ಸಿಗೆ ಕುಳಿತುಕೊಳ್ಳುವ ಶಕ್ತಿಯನ್ನು ಕೂಡ ನಾವು ಪಡೆದುಕೊಂಡೆವು. ಹೃದಯ ಸಂತೋಷವಾಗಿದ್ದಾಗ ವಾಗದಿದ್ದಾಗ ನಾನು ಎಲ್ಲಿದ್ದೇನೆ ಮತ್ತು ಪರಮಾತ್ಮ ಎಲ್ಲಿದ್ದಾರೆ? ಕೆಲವೊಮ್ಮೆ ನಮ್ಮ ಹೃದಯ ಕೂಡ ಏನಾಗಿರುತ್ತೆ, ವಿದೀರ್ಣ ಆಗಿರುತ್ತೆ, ಕಠಿಣ ಆಗಿರುತ್ತೆ, ಕೆಲವೊಮ್ಮೆ ಮೃದುವಾಗಿರುತ್ತದೆ. ಹೃದಯವು ದಿಲಾರಾಮ್ ಬಳಿ ಕುಳಿತಾಗ ಹೃದಯವು ಶಾಂತವಾಗಿರುತ್ತೆ. ನೋಡಿ, ನಮ್ಮ ಹೃದಯ ನನ್ನ ತಂದೆ ದಿಲಾರಾಮ್ ಬಳಿ ನಾವು ಇದ್ದಾಗ ನಮ್ಮ ಹೃದಯ ಶಾಂತವಾಗಿರುತ್ತೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಬಾಬಾರರಿಂದ ಪ್ರೀತಿ ಆಶೀರ್ವಾದವನ್ನು ಪಡೆದುಕೊಳ್ತೀವಿ ಅಂತ ಬಾಬಾ ಹೇಳ್ತಾರೆ. ಮುಳ್ಳು ಬೀಳದಿದ್ದರೂ ಹೂವಿನಂತೆ ಪೋಷಿಸ್ತದೆ. ಬಾಬಾರವರು ನಮಗೆ ಏನೂ ಒಂದು ಕಷ್ಟವನ್ನು ಕೊಡದೆ, ಏನೂ ನಮಗೆ ತೊಂದರೆ ಆಗದಿದ್ದಂಗೆ ಹೂವಿನಂತೆ ನಮಗೆ ಬಾಬಾ ಪೋಷಣೆ ಕೊಡ್ತಾ ಇದ್ದಾರೆ. ಗುಣಮೇ ಇಲ್ಲದವ ನಮ್ಮನ್ನು ಬಾಬಾರವರು ಎಲ್ಲ ಗುಣಗಳನ್ನು ನಮ್ಮಲ್ಲಿ ತುಂಬಿದ್ದಾರೆ. ನಮ್ಮ ಬಾಬಾ ಎಷ್ಟೊಂದು ನಮಗೆ ಪ್ರೀತಿಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಶುಭಚಿಂತಕರಾಗಿದ್ದಾರೆ. ಆ ನೆನಪು ನಮ್ಮ ಅಹಂಕಾರದಿಂದ ಮುಕ್ತಗೊಳಿಸಬೇಕು. ಬಾಬಾರವರ ಸದಾ ನಾವು ನೆನಪು ಮಾಡಿದ್ರೆ ನಾವು ಅಹಂಕಾರದಿಂದ ಮುಕ್ತಗೊಳು ಮುಕ್ತ ಆಗ್ತೀವಿ. ಬಾಬಾರೊಂದಿಗಿನ ಸಂಪರ್ಕವು ಮನಸ್ಸಿನ ಮೇಲೆ ಯಾವುದೇ ಪರಿಣಾಮ ಬೀರದಂತಿರಬೇಕು. ಹೃದಯ ಮನಸ್ಸು ಒಟ್ಟಿಗೆ ಒಂದಾಗಬೇಕು. ಮನಸ್ಸಿಗೆ ಹಸಿವಾದಾಗ ನಮಗೆ ಬಾಬಾರವರ ನೆನಪೇ ನಮಗೆ ಆಹಾರ ಆಗಿದೆ. ನೀವು ತಪ್ಪಾಗಿ ಯೋಚಿಸಿದರೆ ನಿಮಗೆ ಆಹಾರ ವಿಷವಾಗುತ್ತದೆ. ನೋಡಿ, ಯಾವಾಗ ನಮ್ಮಲ್ಲಿ ಕೆಟ್ಟ ಸಂಕಲ್ಪ ಬರುತ್ತೋ ನಮ್ಮ ಮನಸ್ಸಿನಲ್ಲಿ ಅದೇ ನಮಗೆ ವಿಷವಾಗ್ಬಿಡುತ್ತೆ. ಆದ್ದರಿಂದ ಬಾಬಾ ಹೇಳ್ತಾರೆ, ಮಕ್ಕಳೇ ಸಂಬಂಧಗಳಿಗೆ ಬನ್ನಿ, ಆದರೆ ಯೋಗಯುಕ್ತರಾಗಿರಿ. ಯಾವುದೇ ಸಂಬಂಧ ಸಂಪರ್ಕಗಳಿಗೆ ಬಂದರೂ ಕೂಡ ನೀವು ಯೋಗಯುಕ್ತರಾಗಿ ಕೆಲಸವನ್ನು ಮಾಡಿ. ಆದ್ದರಿಂದ ನೀವು ಯಾವಾಗಲೂ ಆರೋಗ್ಯಕರ, ಶ್ರೀಮಂತ ಮತ್ತು ಸಂತೋಷವಾಗಿರುತ್ತೀರಿ. ಏನೇ ಕರ್ಮ ಮಾಡಿದ್ರೂ, ಯಾವುದೇ ಸಂಬಂಧ ಸಂಪರ್ಕದಲ್ಲಿ ಇದ್ದರೂ ನಾವು ಯೋಗಯುಕ್ತರಾದಾಗ ಆರೋಗ್ಯವಾಗಿರ್ತೀವಿ, ಶ್ರೀಮಂತರೂ ಆಗಿರ್ತೀವಿ, ಸಂತೋಷವಾಗಿರ್ತೀರಿ ಅಂತ ಬಾಬಾ ಹೇಳ್ತಾರೆ. ಮುಂದೆಯೂ ಎಲ್ಲರ ಆಶೀರ್ವಾದ ನಾವು ಪಡಿತಾ ಇರ್ತೀವಿ. ಆಶೀರ್ವಾದವನ್ನು ಕೇಳಬೇಡಿ, ನೀವು ಅದನ್ನು ನೀವೇ ಪಡೆಯುತ್ತೀರಿ. ಬೇರೆಯೊಬ್ಬರಿಂದ ನೀವು ಆಶೀರ್ವಾದ ಕೇಳುವಂಥ ನಿಮಗೆ ಅವಶ್ಯಕತೆ ಇಲ್ಲ. ಆಶೀರ್ವಾದ ನಿಮಗೆ ಸ್ವಯಂಚಾಲಿತವಾಗಿ ಸಿಗುತ್ತೆ. ಅಂತಹ ಮಗುವನ್ನು ನಾ ಬಾಬಾರವರು ಬಹಳ ಪ್ರೀತಿಯಿಂದ ಪೋಷಿಸ್ತಾರೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.